ಪಾದಯಾತ್ರೆ ಮಾಡಿ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಬಿಜೆಪಿ ಆಗ್ರಹಿಸಿತ್ತು. ಈಗ ಲೋಕಾಯುಕ್ತ ಕ್ಲೀನ್ ಚಿಟ್ ಅನ್ನು ಕೊಟ್ಟಿದೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸಿದ್ದರಾಮಯ್ಯ.
ಅಲ್ಲಪ್ಪ, ಇದು ನಮಗೆ ಗೊತ್ತಿರೋ ಸತ್ಯ, ತಪ್ಪೇನೂ ಆಗಿಲ್ಲ. ಮುಖ್ಯಮಂತ್ರಿಯವರು ಅಧಿಕಾರದಲ್ಲಿದ್ದಾಗ ಮಾಡಿಸಿಲ್ಲ, ಮುಖ್ಯಮಂತ್ರಿಯಿಂದ ಯಾವುದೇ ಪತ್ರ ಹೋಗಿಲ್ಲ, ಅವ್ರು ಯಾರಿಗೂ ರೆಕಮೆಂಡ್ ಮಾಡಿಲ್ಲ. ಯೂಶುವಲ್ ಕೋರ್ಸಲ್ಲಿ ಅವ್ರಿಗೆ ಆಸ್ತಿನ ಪರ್ಯಾಯವಾಗಿ ಕೊಡುವಂಥದ್ದು ಹಲವಾರು ಜನಕ್ಕೆ ಕೊಟ್ಟವ್ರೆ, ಅದರಂತೆ ಇವ್ರಿಗೂ ಕೊಟ್ಬಿಟ್ಟಿದ್ದಾರೆ. ಅವರು ಬೇರೆಯವ್ರಿಗೆಲ್ಲ ಕೊಟ್ಟಿರೋದನ್ನ ಇವ್ರಿಗೆ ಕೊಟ್ಟಿಲ್ಲ ಅಂದರೆ ತಪ್ಪಾಗುತ್ತೆ ಅನ್ನೋ ಕಾರಣಕ್ಕೆ ಅವ್ರು ಕೊಟ್ಟಿದ್ದಾರೆ. ಇದು ತಪ್ಪಾಗಿರೋದು ಬಿ ಜೆ ಪಿಯ ಸರ್ಕಾರದಲ್ಲಿ ಬಿ ಜೆ ಪಿಯ ನಾಮಿನೇಟೆಡ್ ಮಾಡಿರೋ ಅಧ್ಯಕ್ಷರ ಕಾಲದಲ್ಲಿ ಆಗಿರೋದು. ಕ್ರಮ ಆದರೆ ಅವ್ರ ಮೇಲೆ ಆಗಬೇಕಾಗಿತ್ತು. ಬಟ್ ದುರಂತಗಳು ಕೆಲವೊಮ್ಮೆ ತಡಿಲಾರ್ದಲೇ ಈ ಥರದ ಟೀಕೆ ಟಿಪ್ಪಣಿನ ಮಾಡಿದ್ರು, ಇಲ್ಲಿನ ಪಾದಯಾತ್ರೆಯನ್ನು ಮಾಡಿದ್ರು. ಈಗ ಆ ಜವಾಬ್ದಾರಿ ಯಾರು ತಗೋಬೇಕು? ಜನತಾದಳದವರು, ಬಿ ಜೆ ಪಿಯವ್ರು ತಗೋಬೇಕು. ಒಂದು ಕಡೆ ಸಿ ಬಿ ಐ ಕೋರ್ಟ್ಗೆ ಸಿ ಬಿ ಐಗೆ ಬೇಕು ಅಂತ ಕೋರ್ಟ್ಗೆ ಹಾಕ್ಸಿದ್ರು, ಅದನ್ನು ಅವಶ್ಯಕತೆ ಇಲ್ಲ, ಒಂದು ಏಜೆನ್ಸಿ ಮಾಡ್ತಾ ಇರೋದ್ರಿಂದ ಅಂತ ವಾಪಸ್ ಹಾಕಿದ್ದಾರೆ. ಮತ್ತೊಂದು ಕಡೆ ಸೊ ಯಾವುದು ಇವ್ರದ್ದು ಇಲ್ಲಿ ಇಂಪ್ಲೂಯೆನ್ಸ್ ಕಾಣ್ತಾ ಇಲ್ಲ ಅಂತೇಳಿ ಲೋಕಾಯುಕ್ತ ಪೊಲೀಸು ವರದಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಆದಮೇಲೆ ಬಹುಶಃ ಇದರ ಹೊಣೆನ ಇವರೇ ಹೊರಬೇಕಾಗುತ್ತೆ, ಬಿ ಜೆ ಪಿ ಜನತಾದಳ.
ಈಗ ಬಿಜೆಪಿ ಏನ್ ಹೇಳ್ತಾರೆ ಅಂದ್ರೆ, ಇದು ನಿರೀಕ್ಷೆ ಇತ್ತು, ಲೋಕಾಯುಕ್ತ ಮುಖ್ಯಮಂತ್ರಿಗಳ ಅಧೀನ ಸರ್ಕಾರ ಅಧೀನ
ಇನ್ಯಾರು? ಈ ಕೋರ್ಟು, ಹೈಕೋರ್ಟಲ್ಲಿ ತೀರ್ಮಾನ ಒಂದು ನ್ಯಾಯಾಲಯಕ್ಕೂ, ಈಗ ನ್ಯಾಯಾಲಯಕ್ಕೂ ಇವ್ರಿಗೆ ಗೌರವ ಇಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ?
ಅಧಿಕಾರ ದುರ್ಬಳಕೆ ಮಾಡಿ ಇದನ್ನ ವರದಿ ಕೊಡ್ತಿದ್ದಾರೆ ಅಂತ ಹೇಳಿದ್ದಾರೆ.
ಈಗ ನಾವು ನಮ್ಮ ಪರ ವಿರೋಧ ಯಾವುದಿದ್ರು ನ್ಯಾಯಾಲಯದ ಒಂದು ಗೌರವವನ್ನು ನಾವು ಇಟ್ಕೊಂಡಿದ್ದೀವಿ. ಇವರು ನ್ಯಾಯಾಲಯದ ತೀರ್ಪು ಗೌರವ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ? ಮ ಮಂಡು ಬಿದ್ದೋಗವ್ರೆ ಅಂತ ಹೇಳ್ಬೇಕಷ್ಟೆ.
ಸರ್, ಕುಮಾರಸ್ವಾಮಿ ಅವರು ಸರ್ಕಾರ ದುರ್ಬಳಕೆ ಮಾಡ್ಕೊಂಡು ನನ್ನ ಸರ್ವೆ ಮಾಡ್ತಾ ಇದ್ದಾರೆ. ನಲ್ವತ್ತು ವರ್ಷದಿಂದ ಯಾವುದು ಕೂಡ ಇದುವರೆಗೂ
ಅದು ಅಧಿಕಾರ ಅಧಿಕಾರ ದುರ್ಬಳಕೆಯಿಂದ ಅವರು ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ ವಿನ ಸರ್ಕಾರ ಅವ್ರ ವಿರುದ್ಧ ಯಾಕೆ ಮಾಡಕ್ ಹೋಗುತ್ತೆ? ಕೋರ್ಟ್ ಡೈರೆಕ್ಷನ್ ಪ್ರಕಾರ ಈಗ ರೆವಿನ್ಯೂ ಇಲಾಖೆ ಮಾಡ್ತಾ ಇದೆ, ಸರ್ಕಾರ ಅಲ್ಲ ಈಗ ಮುಂದೆ ಹೋಗಿರೋದು. ಕೋರ್ಟಲ್ಲಿ ಪಬ್ಲಿಕ್ ಲಿಟಿಗೇಷನ್ ಹೋಗಿ ಕೋರ್ಟಿಂದ ಸರ್ಕಾರಕ್ಕೆ ಇಲಾಖೆಗೆ ಇಷ್ಟು ದಿವಸದೊಳಗೆ ಮಾಡಲೇಬೇಕು ಅಂತ ನಿರ್ದೇಶನ ಕೊಟ್ಟಿದೆ. ಕೋರ್ಟ್ ಆದೇಶ ಮಾಡಬಾರ್ದು ಅಂತ ಲೆಕ್ಕ.
ರಾಜಕೀಯ ಷಡ್ಯಂತ್ರ ಅಂತ ಹೇಳಿದ್ದಾರೆ.
ಆ ಕೋರ್ಟಲ್ಲಿ ಕೊಟ್ಟರೆ ರಾಜಕೀಯ ಸದ್ಯ ಅಂತ ಅಂತ ಹೇಳೋರು ಅವರು. ನೋಡ್ರಿ, ಅಲ್ಟಿಮೇಟು ಎಲ್ರಿಗೂ ನ್ಯಾಯಾಲಯ ಒಂದು ನಮಗೆ ಒಂದು ಭರವಸೆಯನ್ನು ಇಟ್ಕೊಂಡು ಈ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇದು ಸರ್ಕಾರದ ಕೆಲಸ ಮಾಡಿದ್ದ ಅಲ್ಲ, ಸರ್ಕಾರ ಹೋಗಿ ಸರ್ವೆ ಮಾಡ್ತಾ ಇಲ್ಲ. ನ್ಯಾಯಾಲಯದಲ್ಲಿ ಕೇಸು ದಾಖಲೆ ಆಗಿ ತನಿಖೆ ಆಗಿ ಎಲ್ಲ ಥರದ ಮಾಹಿತಿ ತಗೊಂಡು ನ್ಯಾಯಾಲಯದಿಂದ ಒಂದು ಡೈರೆಕ್ಷನ್ ಇಶ್ಯೂ ಆಗಿದೆ. ಆ ಡೈರೆಕ್ಷನ್ ಮೇಲೆ ಇವತ್ತು ನಮ್ಮ ಮಂತ್ರಿಗಳು, ನಮ್ಮ ಇಲಾಖೆ ಅಧಿಕಾರಿಗಳು ಅದ್ರ ಬಗ್ಗೆ ಏನು ಕ್ರಮ ತಗೊಂಡು ನ್ಯಾಯಾಲಯಕ್ಕೆ ವರದಿ ಕೊಡಬೇಕಾಗಿದೆ. ಕುಮಾರಸ್ವಾಮಿ ಅವರು ಹಿಂಗೆ ಮಾತಾಡ್ತಾರೆ ಅಂದರೆ ದುರಂತಗಳಿವೆ.
ಸರ್ ಯಾರ್ಯಾರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.